ಗುಡಿದೇವಿ ಜಾತ್ರಾ ನಿಮಿತ್ತವಾಗಿ ಪುರುಷರ ಕಬಡ್ಡಿ ಪಂದ್ಯಾವಳಿಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿನಗುಂಡಿ ಗ್ರಾಮದ ಗ್ರಾಮ ದೇವತೆ ಗುಡಿ ದೇವಿ ಜಾತ್ರಾ ಮಹೋತ್ಸವವು ಏಪ್ರಿಲ್ ಇಪ್ಪತ್ನಾಲ್ಕರಂದು ನಡೀತಾ ಇದ್ದು, ಈ ಜಾತ್ರೆಯ ಅಂಗವಾಗಿ ಏಪ್ರಿಲ್ ಇಪ್ಪತ್ತಾರರಂದು ಪುರುಷರ ಐವತ್ತೆಂಟು ಕೆಜಿ ಕಬಡ್ಡಿ ಪಂದ್ಯಾವಳಿಗಳನ್ನು ಪಿಎಂಕೆ ಹಾಗೂ ಎಸ್ಎಂಕೆ ಸಂಘಟನೆಯ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಯಲಿದೆ ಅಂತ ಸದಸ್ಯ ಪ್ರಶಾಂತ್ ರಜಪೂತ್, ಪರಶುರಾಮ್ ಕಾಂಬ್ಳೆ, ಸೂರಜ್ ಕೊಡ್ರಾಣಿ, ಭೀಮು ಮೀಸಿ, ಅರುಣ್ ಲಗಳಿ, ಸುನಿಲ್ ಕಾಂಬ್ಳೆ, ಆನಂದ್ ಕಾಂಬ್ಳೆ ಅವರು ಪ್ರಕಟಣೆಯ ಮೂಲಕ ತಿಳಿಸಿದ್ದಾರೆ. ಕಬಡ್ಡಿ ಪಂದ್ಯಾವಳಿಗಳ ಪ್ರಥಮ ಬಹುಮಾನವಾಗಿ ಮೂವತ್ತು ಸಾವಿರದ ಒಂದು ರೂಪಾಯಿ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ, ತೃತೀಯ ಬಹುಮಾನ ಹದಿನೈದು ಸಾವಿರದ ಒಂದು ರೂಪಾಯಿ, ಚತುರ್ಥ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ ಹಾಗೂ ಐದು, ಆರು, ಏಳು, ಎಂಟನೇ ಬಹುಮಾನ ತಲಾ ಒಂದು ಟೀಮ್ಗೆ ಏಳು ಸಾವಿರದ ಒಂದು ರೂಪಾಯಿ ಕೊಡುವುದಾಗಿ ತೀರ್ಮಾನಿಸಲಾಗಿದೆ ಅಂತ ತಿಳಿಸಿದ್ದಾರೆ. Bureau report, Mahayuddha news, Bagalkot.
ಅಂಬರೆ
ಎರಡು ಹೋಗ್ತದ. ಟಾಸ್ಫಾರ್ ಮಾರುತಿ ಕಾಂಬ್ಳೆ ಅವರು, ಪರಶುರಾಮ್ ಕಾಳೆ ಅವರು, ಭೀಮಣ್ಣ ಮೀಸಿ ಅವರು,
ಭಾಳ ಕಲಾಸ ಆಗ್ಬೇಕು ಅದಕ್ಕೆ.
ಕುರ್ರಾಣಿ ಅವ್ರ, ನೀವು ಹೋಗ್ರಿ.
ಆಟಗಾರನಿಂದ ಕೋಟೆ ತಂಡದ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾನೆ. ನಾಲ್ಕು ನಂಬರ್ ಜೆರ್ಸಿ ಆಟಗಾರ.
ಏಳು ಆರರ ಮಧ್ಯ ಪಂದ್ಯ, ಬಿಸಿಲಿನಲ್ಲಿ ಕಾವಿರುತ್ತುವ ಪಂದ್ಯ.
ಕೋಟೆ ತಂಡಕ್ಕೆ ಅಭಿನಂದನೆಗಳು. ಕೋಟೆ ತಂಡದ ಆಟಗಾರನಿಂದ ಚಿನಗುಂಡಿ ತಂಡದ ಮೇಲೆ ದಾಳಿ. ಒಂದು ಅದ್ಭುತವಾದಂತಹ ಆಟ. ಮೊದಲನೆಯ ಪಂದ್ಯ, ಮೊದಲನೇ ಪಂದ್ಯ ದೇವರಿಗೆ ಆ ಚಿನ್ನ.
ಹಲೋ, ಏ ಬೋನಸ್ ಐತೆ ಅಲ್ಲಿ, ಆ ಕಡೆ ಬೋನಸ್ ಕೊಟ್ಟಾರ, ಈ ಕಡೆ ಬಂದ್ ಪಾಯಿಂಟ್ ಕೊಟ್ಟಾರ. ಏನ ನಿಮ್ದು ನೋಡಂಗಿಲ್ಲ, ಅಂಪೈರ್ಗಳು ಸಿಗ್ನಲ್ ನೋಡ್ತಿರ್ತಾರ ಅವ್ರು.
ಈಗ ಕೋಟ ತಂಡದ ಆಟಗಾರ ಚಿನ್ನಗುಂಡಿ ತಂಡದ ಮೇಲೆ ಉತ್ತಮವಾದ ದಾಳಿಯನ್ನು ಮಾಡ್ತಾ ಇದ್ದಾನೆ. ಏಳರ ಅಂತರದಲ್ಲಿ ಸ್ಕೋರ್ ಹೋಗ್ತಾ ಇದೆ. ಕೇವಲ ಎರಡು ಅಂಕಗಳ ಅಂತರ ಮಾತ್ರ ಇದೆ. ಎರಡು ತಂಡಗಳು ಉತ್ತಮವಾದಂತ ಹಣಾಹಣಿಯನ್ನ ನೀಡ್ತಾ ಇದ್ದಾವೆ. ಕೊನೆಯದಾಗಿ ಯಾವ ಒಂದು ತಂಡ ವಿಜಯಶಾಲಿ ಆಗುತ್ತೆ ಅನ್ನೋದನ್ನು ನೋಡೋಣ.
ಉತ್ತಮವಾದ.
ಈಗ ಉತ್ತಮವಾದ ಎರಡು ಅಂಕಗಳನ್ನು ಪಡೆದುಕೊಂಡು ಬಂದಂತ.